ಹಾಯ್, 62ನೇ ದಿನದ ವ್ಲಾಗು ಬೆಳಗ್ಗೆ 6 ಗಂಟೆ ಮಧ್ಯೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಸಣ್ಣ ಪುಟ್ಟ ಕೆಲಸ ಎಲ್ಲ ಮುಗಿಸಿದ್ದೆ. ಇವತ್ತು ಹೋಟೆಲ್ ಲೀವು, ಅದಕ್ಕೇ ಹಸಿಟ್ಟು ಹಂಗೆ ಇತ್ತು. ಫಸ್ಟು ಫ್ರಿಜ್ಜಲ್ಲಿ ಇಟ್ಬಿಡೋಣ ಅಂತ ಹೇಳ್ಬಿಟ್ಟು ಆಲ್ಮೋಸ್ಟ್ 7 ಗಂಟೆ ಆ ಟೈಮ್ ಆಗ್ತಿದೆ. ಫಸ್ಟು ಎತ್ತಿ ಫ್ರಿಜ್ಜಲ್ಲಿ ಇಟ್ಬಿಟ್ಟು ಆಮೇಲೆ ಕೆಳಗಡೆ ಸ್ವಲ್ಪ ಹಿಟ್ಟೆಲ್ಲ ಚೆಲ್ಲಿದಿತ್ತು ಲಾಸ್ಟ್ ಟೈಮ್ದು. ಆಗಿಂದ ಕ್ಲೀನ್ ಮಾಡ್ತಾ ಇರ್ತೀನಿ. ಬಟ್ ಯಾವಾಗಾದರೂ ಕೆಲಸ ಜಾಸ್ತಿ ಆದಾಗ ಅದ್ರ ಕಡೆ ಗಮನ ಕೊಟ್ಟಿಲ್ಲ ಅಂದಾಗ ಅದು ಹಾಗೇ ಇರುತ್ತೆ. ಸೊ ಅದನ್ನೆಲ್ಲ ಸ್ವಲ್ಪ ಕ್ಲೀನ್ ಮಾಡಿಕೊಂಡು ಎಲ್ಲ ಎತ್ತಿ ಇಟ್ಟೆ. ಸೊ ಹಳೆ ತರಕಾರಿ ಎಲ್ಲ ಸ್ವಲ್ಪ ಇತ್ತು. ತುಂಬ ಜನಕ್ಕೆ ಬಾಡೋಗಿದೆ, ಚೆನ್ನಾಗಿಲ್ಲ ಅಂದ್ಬಿಟ್ಟು ಎತ್ತಿ ಬಿಸಾಕ್ಬಿಡ್ತಾರೆ ಇದನ್ನು. ಸೊ ಅದ್ರ ಒಳಗಡೆ ಸ್ವಲ್ಪ ಐಸ್ ಗಡ್ಡೆ ಹಾಕ್ಬಿಟ್ಟು ನೀರು ಹಾಕಿ ಒಂದು ಹಾಫ್ ಆನ್ ಅವರ್ ಬಿಟ್ಟಿದ್ದೀರಾ ಅಂದ್ಕೊಳ್ಳಿ, ತುಂಬ ಫ್ರೆಶ್ ಆಗುತ್ತೆ ತರಕಾರಿ, ಚೆನ್ನಾಗಿರುತ್ತೆ, ರುಚಿ ಕೂಡ ಫ್ರೆಶ್ ತರಕಾರಿ ಥರನೇ ಇರುತ್ತೆ. ಸೊ ಒಮ್ಮೆ ಇದನ್ನು ಟ್ರೈ ಮಾಡಿ. ಹಾಗೆ ಬೆಳಗ್ಗೆನೇ ನೀರೆಲ್ಲ ತೊಗೊಂಬಂದು ಇಟ್ಕೊಂಡು ಅಡುಗೆ ಮನೆಯಲ್ಲಿ ಅನ್ನಕ್ಕಿಟ್ಟು ಸಾಂಬಾರಿಗೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿ ಇಟ್ಬಿಟ್ಟಿದ್ದೆ. ಸೊ ಸಾಂಬಾರಿಗೆಲ್ಲ ಇಟ್ಟು ಅನ್ನಕ್ಕೆಲ್ಲ ಇಟ್ಟಾದಮೇಲೆ ಮನೆ ಒರೆಸೋದಕ್ಕೆ ಸ್ಟಾರ್ಟ್ ಮಾಡಿದೆ ನಾನು. ಸೊ ನನ್ನ ಕೆಲವೊಂದು ಕೆಲಸ ಇತ್ತು, ಇದನ್ನೆಲ್ಲ ಈ ಟೈಮು ಮುಗಿಸ್ಕೋಬೇಕು. ಹಾಗೆ ಕೆಲ್ಸಕ್ಕೆ ಹೋಗ್ಬೇಕಾಗಿತ್ತಲ್ವ, ಕೆಲ್ಸಕ್ಕೂ ಹೋಗಬೇಕಾಗಿತ್ತು. ಹಾಗೆ ನಮ್ಮ ಮಾವವ್ರ ತಂಗಿ ಕೂಡ ಬಂದಿದ್ದರು. ಸರಿ, ಟಿಫನ್ ಏನು ಮಾಡೋಣ ಅಂತ ಯೋಚನೆ ಮಾಡ್ತಾಯಿದ್ದೆ. ಅಷ್ಟರೊಳಗಾಗಿ ಯಜಮಾನ್ರು ದೋಸೆ ಮಾಡಿ ಆಲೂಗಡ್ಡೆ ಪಲ್ಯ ಮಾಡು ಅಂದರು. ಬಟ್ ನನಗೂ ಕೂಡ ಈಸಿ ಅನ್ನಿಸ್ತು. ಚಪಾತಿ ಮಾಡೋಣ ಅಂದರೆ ಅಮ್ಮ ಇವ್ರಿಗೆ ಆಲ್ರೆಡಿ ಹೊಟ್ಟೆ ನೋವು ಅಂದರು, ಹೋಟೆಲ್ ಇರಲಿಲ್ಲ ಅಲ್ವಾ. ಸೊ ಹೋಟೆಲ್ ಲೀವ್ ಹಾಕಿದ ಕಾರಣನೇ ಹೊಟ್ಟೆ ನೋವು ಜಾಸ್ತಿ ಆಗಿದೆ, ನನ್ನ ಕೈಯಲ್ಲಿ ಕೆಲಸ ಮಾಡೋಕ್ಕೆ ಆಗಲ್ಲ ಅಂದಿದ್ದೊಂದು ರೀಸನ್ಗೆ ನಾನು ರಜೆ ಹಾಕ್ಸ್ದೆ. ಸೊ ಅವ್ರಿಗೂ ಹೊಟ್ಟೆ ನೋವು ಮತ್ತು ಚಪಾತಿ ಮಾಡಿದ್ರೆ ಓವರ್ ಹೀಟ್ ಆಗುತ್ತೆ ಅಂತ ಹೇಳಿ ಬೇಡ ಅಂದ್ಕೊಂಡೆ. ಇನ್ನು ನಮ್ಮ ಮಾವನ ತಂಗಿಗೆ ಅಲ್ಲಾಗೋದಿಲ್ಲ ಅವ್ರಿಗೆ ಚಪಾತಿ ತಿನ್ನೋಕೆ. ಸರಿ, ಅವ್ರಿಗೆ ಬೇಡ ಅಂತ ಹೇಳ್ಬಿಟ್ಟು ಇನ್ನು ಅಮ್ಮಂಗೂ ಯಾಕೋ ಬೆಳಗ್ಗೆಯಿಂದ ತುಂಬ ತಲೆ ಸುತ್ತಾ ಇದೆ, ನನಗೆ ವಾಮಿಟ್ ಬರೋ ಥರ ಇದೆ ಅಂತೆಲ್ಲ ಹೇಳ್ತಿದ್ರು. ಸೊ ನನಗೂ ಕೂಡ ಯಾಕೋ ಬೇಡ ಅನ್ನಿಸ್ತು ಅಂದ್ಬಿಟ್ಟು ದೋಸೆ ಹಸಿಟ್ಟೆಲ್ಲ ತೆಗೆದು ಸೈಡ್ಗೆ ಇಟ್ಕೊಂಡೆ, ಅನ್ನ ಮಾಡಿಕೊಂಡೆ, ಸಾಂಬಾರಿಗಿಟ್ಟೆ, ಎಲ್ಲ ಕೆಲಸನೂ ಮುಗಿಸ್ಕೊಂಡೆ. ಸೊ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕೋಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಕ್ದಂಗೆ ಆಗುತ್ತೆ. ಸೊ ಅಡುಗೆ ಮನೆಗೆ ಬಂದು ಅಡುಗೆ ಮನೆಯಲ್ಲಿ ಆಲೂಗಡ್ಡೆ ಎಲ್ಲ ಬೇಯಿಸಿ ಇಟ್ಕೊಂಡಿದ್ದೆ. ಅದನ್ನು ನೀರೆಲ್ಲ ಹಾಕಿ ನಾನು ಆಲೂಗಡ್ಡೆ ಎಲ್ಲ ತೊಳೆದು ನೀಟಾಗಿ ಬೇಯಿಸಿದ ಮೇಲೆ 4 ವಿಸಿಲ್ ಹಾಕಿದ್ರೂ ಕೂಡ ಆಲೂಗಡ್ಡೆ ಬೆಂದೇ ಇಲ್ಲ. ಸೊ ಅವಾಗ ನನಗೆ ಏನು ಮಾಡಬೇಕು, ಹಾಸ್ಪಿಟಲ್ಗೆ ಹೋಗಬೇಕು, ಕೆಲ್ಸಕ್ಕೆ ಹೋಗಬೇಕು, ಈ ಕಡೆ ಯಜಮಾನ್ರು ಹಾಸ್ಪಿಟಲ್ ಕರ್ಕೊಂಡು ಹೋಗು ಅಂತಾರೆ ಅಮ್ಮನ್ನ, ಅವ್ರಿಗೆ ತುಂಬ ಹುಷಾರಿಲ್ಲ ಅಂತ. ನನಗೆ ಇದಾಗ್ತಿಲ್ಲ. ನಾನು ಅವ್ರನ್ನ ಹೇಳ್ದೆ, ಒಂದು 5 ನಿಮಿಷ ಬಿಟ್ಬಿಡು ನನ್ನ, ಆಮೇಲೆ ಕರ್ಕೊಂಡು ಹೋಗ್ತೀನಿ ಅಂತ. ಅಷ್ಟರೊಳಗಾಗಿ ಏನು ಬೆಂದಿದೆ ಆಲೂಗಡ್ಡೆ ಅದನ್ನು ಮಾತ್ರ ತಗೊಂಡು, ಮತ್ತು ಬೇಯದೇ ಇರೋದನ್ನ ಹಾಗೆ ಇಟ್ಟೆ ಏನಾದರೂ ಮಾಡೋಣ ಅಂತ. ಬಟ್ ಅದಿರಲ್ಲ ಅಂತ ಗೊತ್ತಿತ್ತು, ಅಳಸೋಗುತ್ತೆ ಅಂತ. ಫ್ರಿಜ್ಜಲ್ಲೂ ಇಡೋಕ್ಕೆ ಜಾಗ ಇಲ್ಲ, ಯಾಕೆಂದರೆ ಹಿಟ್ಟದ್ದು ನಾನು ಆಲ್ರೆಡಿ ಇಟ್ಬಿಟ್ಟಿರೋದ್ರಿಂದ ಬೇರೆ ಏನೂ ಇಡೋಕ್ಕಾಗಲ್ಲ. ಗುರುವಾರ ಆಗಿರೋ ಕಾರಣ ಗುರುವಾರ ಬಂದು ಸಂತೆಗೆ ಹೋಗಬೇಕು, ಸಂತೆಯಿಂದ ಬಂದೆಲ್ಲ ಎತ್ತಿಡಬೇಕು. ಪುದೀನ, ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ ಎಲ್ಲ ಇರುತ್ತೆ ಅಲ್ಲ, ಸೊ ಅದೆಲ್ಲ. ಇನ್ನು ನಾನು ಹೆಂಚು ಬಂದು ದೊಡ್ಡ ತಂದಿಟ್ಕೊಂಡೆ. ಸಣ್ಣದಾದರೆ ಅದು ಸ್ವಲ್ಪ ಚೆನ್ನಾಗಿ ಬರೋಲ್ಲ ನಾನ್ ಸ್ಟಿಕ್ಕು. ಇದು ಕಬ್ಬಿಣದಲ್ಲಿ ಚೆನ್ನಾಗಿ ಬರುತ್ತೆ ಅಂತ. ಬಟ್ ಇದರಲ್ಲೂ ಕೂಡ ವೇಸ್ಟ್ ಮಾಡಿದೆ ಅಂದ್ಕೊಳ್ಳಿ, ವೇಸ್ಟ್ ಅಂತೂ ಮಾಡಿದೆ, ಎಲ್ಲ ರೆಡಿ ಮಾಡಿಕೊಂಡೆ ಒಂದೊಂದೇ. ಸೊ ದೇವ್ರು ಯಾಕೆ ಇಷ್ಟು ಕಷ್ಟ ಕೊಡ್ತಾ ಇದ್ದಾನೆ ಅಂದರೆ, ಸಕ್ಸಸ್ ಅನ್ನೋದು ಜೀವನದಲ್ಲಿಲ್ಲ. ಸೊ ಹಾಗೇ ಕಷ್ಟ ಅನ್ನೋದು ಒಂಥರ ನಮಗದು ನಮ್ಮ ಪಾಲಿಗೆ ಇದಾಗ್ಬಿಟ್ಟಿದೆ, ತವರಾಗ್ಬಿಟ್ಟಿದೆ. ಅಂದ್ಕೊಂಡಾಗೆಲ್ಲ ಬಂದು ಹೋಗ್ತಾ ಇರುತ್ತಲ್ಲ, ಹಂಗಾಗಿದೆ. ಇವಾಗ ನಾವು ತವ್ರ ಮನೆಗೆ ಅಂದ್ಕೊಂಡಂಗೆಲ್ಲ ಹೋಗಿ ಬರ್ತೀವಲ್ಲ, ಹಂಗಾಗ್ಬಿಟ್ಟಿದೆ. ಸೊ ಈ ವೀಕಲ್ಲಂತೂ ಲಾಸ್ಟ್ ವೀಕು ಒಂದು ದಿನ ಲೀವು ಹೋಟೆಲ್ಲು, ಈ ವೀಕು ಕೂಡ ಲೀವ್ ಹಾಕಿದ್ದೀವಿ. ಅಂದರೆ ಯಜಮಾನ್ರಿಗೆ ಹುಷಾರಿಲ್ಲದೆ ಇರೋ ಕಾರಣ, ಅಮ್ಮಗೆ ಬೆಳಗ್ಗೆಯಿಂದ ವಾಮಿಟ್ಟು, ತಲೆ ಸುತ್ತು ಅಂತ ಇದ್ದರು. ಸೊ ಹಾಸ್ಪಿಟಲ್ ಕರ್ಕೊಂಡು ಹೋಗಬೇಕು. ದೇವ್ರು ಯಾಕೆ ಹೀಗೆ ಮಾಡ್ತಾನೆ, ನಾವು ದೇವ್ರಿಗೆ ಒಂದು ಇದಾಗೋಗಿದ್ದೀವಿ ಅಂತ. ಸೊ ನಾನು ಮೊನ್ನೆ ಒಂದು ಪ್ಯಾರಾಗ್ರಾಫ್ ಓದಿದೆ, ಇಂಗ್ಲೀಷಲ್ಲಿ ಹಾಕಿದ್ರು ಅವರು, "Dear problems, give me discount, I am a your regular customer" ಅಂತ ಹಾಕಿದರು. ನನಗೆ ಅದೊಂಥರ ಓದ್ಬಿಟ್ಟು ಒಂಥರ ಅನಿಸ್ತು, ನಿಜಾನೇ ಇದು ಅಂತ. ಬಟ್ ಆದರೂ ಒಂಥರ ನಗು ಬಂತು. ಏನೇ ಇನ್ನೆಷ್ಟು ಚೆನ್ನಾಗಿ ಯೋಚನೆ ಮಾಡ್ತಾರೆ ಜನಗಳು. ಈ ಆಟೋಯಿಂದ ಇರೋ ಲೈನ್ಗಳು ಓದೋಕ್ಕೆ ಒಂಥರ ಖುಷಿ, ನನಗಂತೂ ತುಂಬ ಖುಷಿ ಆಟೋಯಿಂದ ಇರೋ ಲೈನ್ಗಳು ಓದೋದಕ್ಕೆ. ಒಂಥರ ಡಿಫ್ರೆಂಟಾಗಿ ಬರೆದಿರ್ತಾರೆ. ಆ್ಯಂಡ್ ಅದು ಒಂದೊಂದು ಸತಿ ಮನ್ಸಿಗೆ ಕೂಡ ನಾಟ್ತಾ ಇರುತ್ತೆ. ಸೊ ಟ್ಯಾಕ್ಸಿ ಹಿಂದೆ ಇರೋದು, ಕ್ಯಾಬ್ಗಳ ಹಿಂದೆ ಇರೋದು, ಈ ಥರ ವೀಡಿಯೋಸ್ನ ಇದನ್ನೆಲ್ಲ ಓದೋದಕ್ಕೆ ತುಂಬ ಖುಷಿ ಆಗುತ್ತೆ. ಸೊ ನನಗೂ ಕೂಡ ತುಂಬ ನನಗೆ ಓದೋದು ಅಂದ್ರೇ ಇಷ್ಟ. ಸೊ ನಾನು ತುಂಬ ಓದ್ತಾ ಇರ್ತೀನಿ, ಬೋರ್ಡುಗಳೆಲ್ಲ ಓದ್ತಾ ಇರ್ತೀನಿ ಗಾಡಿಯಲ್ಲಿ ಹೋಗ್ತಾ ಇರಬೇಕಾದ್ರೆ. ಸೊ ಸುಮಾರು ಈ ಥರ ಓದಿರ್ತೀವಿ. ಅದರಲ್ಲಿ ಇನ್ನೂ ಒಂದು ಕೆಲವೊಂದು ಓದಿರ್ತಾರೆ, ಅನ್ನ ಬೆಳಿ, ಇನ್ನೊಬ್ರಿಗೆ ಅನ್ನ ಹಾಕೋವರೆಗೂ ಬೆಳಿ, ಹಾಗೆ ಊಟ ಇಲ್ಲ ಅಂತ ಹೇಳಿ ಅದೇನೋ ಹೇಳ್ತಾರೆ, ಬಟ್ ಅದು ನಂಗೆ ಅಷ್ಟು ನೆನಪಿಲ್ಲ. ಬಟ್ ನಂಗೆ ಅದು ತುಂಬ ಇಷ್ಟ ಆಯಿತು. ತಟ್ಟೆಯಲ್ಲಿ ಅನ್ನ ಇಲ್ಲದಷ್ಟು ಬಡವನಾಗಬೇಡ, ಊಟ ಬಿಡು, ಅದು ಏನೋ ರೈಮಿಂಗ್ ಇದೆ, ಬಟ್ ನಂಗೆ ಅದು ಅಷ್ಟು ಗೊತ್ತಾಗ್ತಾ ಇಲ್ಲ. ಹೇಳ್ತೀನಿ ಅದು ನೆನಪು ಮಾಡಿಕೊಂಡು ಏನು ಅಂತ. ಅದೊಂಥರ ಚೆನ್ನಾಗಿದೆ, ಅದು ಒಂದು ಸ್ವಲ್ಪ ಮನ್ಸಿಗೆ ನಾಟ್ತು. ಏನಪ್ಪ ಅಂದರೆ ಅದ್ರ ಮೀನಿಂಗ್ ಹೇಳ್ಬಿಡ್ತೀನಿ ನಾನು.
ಊಟ ಇಲ್ಲ, ನನಗೆ ಊಟನೇ ಇಲ್ಲ ಅಂತ ಕೊರಗೋದಕ್ಕಿಂತ ತಟ್ಟೆಯಲ್ಲಿ ಊಟ ಬಿಟ್ಟು ಎದ್ದೇಳಬಾರ್ದು ಅಂತ. ಅಂದರೆ ಈಗ ನಮ್ಮ ಹತ್ರ ದುಡ್ಡಿದೆ, ಬಟ್ ನಮ್ಮ ಕಣ್ಣಿಗೆ ಬೇಕಾಗಿದ್ದು ನಾವು ಮಾಡ್ಕೊಂಡಿರ್ತೀವಿ, ಅದನ್ನ ಬಿಸಾಕ್ತಾ ಇರ್ತೀವಿ ನಾವು. ಸೊ ನನಗೆ ತಟ್ಟೆ ತುಂಬ ಊಟ ಹಾಕ್ಕೊಂಡಿರ್ತೀನಿ, ತಿನ್ನಬೇಕು ಅಂತಲೇ ಹಾಕ್ಕೊಂಡಿರ್ತೀನಿ, ಬಟ್ ತಿನ್ನೋಕ್ಕಾಗ್ತಾ ಇರಲ್ಲ ನನ್ನ ಕೈಯಲ್ಲಿ, ನಾನು ಅದನ್ನ ಎತ್ತಿ ಬಿಸಾಕ್ತೀನಿ. ಅದನ್ನೇ ಹೇಳ್ತಾರೆ ಅವರು, ಊಟವಿಲ್ಲದಷ್ಟು ಬಡವನಾಗಬೇಡ, ತಟ್ಟೆಯಲ್ಲಿ ಊಟ ಬಿಸಾಕುವಷ್ಟು ಶ್ರೀಮಂತನಾಗಬೇಡ ಅಂತ. ಬಟ್ ಅದು ನಂಗೆ ನೀಟಾಗಿ ಅದನ್ನ ಹೇಳಕ್ಕೆ ಬರಲಿಲ್ಲ, ಯಾಕಂದರೆ ಅದು ಒಂದು ಸತಿ ನೋಡಿದ್ರೇ ಗೊತ್ತಾಗೋದು. ಬಟ್ ಈ ಥರ ರೈಮಿಂಗ್ಸ್ ಎಲ್ಲ ಅವರು ಕ್ಯಾಪ್ಸ್ ಮುಂದೆ ಹಿಂದೆ ಮುಂದೆ ಬರೆದಿರ್ತಾರೆ. ಸೊ ಇನ್ನು ಆಕ್ಸಿಡೆಂಟ್ ಮಾಡೋರಿಗೆ ಕೂಡ ಒಂದು ಲೈನ್ ಬರೆದಿದ್ರು ಒಬ್ಬರು, ಮನೆಯಲ್ಲಿ ನಮ್ಮಮ್ಮ ಕಾಯ್ತಾ ಇದ್ದಾರೆ, ದಯವಿಟ್ಟು ನೀವು ಸ್ವಲ್ಪ ನಿಧಾನಕ್ಕೆ ಬನ್ನಿ, ಗಾಡಿ ಓಡಿಸಿ ಅಂತ ಒಬ್ರು ಬರ್ದಿದ್ರು. ಸೊ ಗಾಡಿ ಓಡಿಸೋರಿಗೆಲ್ಲ ಇದೊಂದಿದು, ಮನೆಯಲ್ಲಿ ಹೆಂಡತಿ, ಮಕ್ಕಳು, ಅಮ್ಮ, ತಂಗಿ, ಅಪ್ಪ, ತಮ್ಮ ಎಲ್ಲರೂ ಇರ್ತಾರೆ. ಸೊ ನೋಡಿ, ನಿನ್ನೆ ರೀಸೆಂಟಾಗಿ ನಡೆದಿರೋದು RCB match own ಆಯಿತು. ತುಂಬ ಖುಷಿ ಕೂಡ ಆಯಿತು RCB match own ಆಗಿದ್ದಕ್ಕೆ. ಬಟ್ 11 ಜನದ ಪ್ರಾಣ ಹೋಯಿತು. ಯಾರಿಂದ ಹೋಗಿದ್ದು? ನಮ್ಮಿಂದನೇ ಹೋಗಿದ್ದು. ಯಾಕೆ ನಾನು ಈ ಮಾತು ನಾವೇ ಹೊಣೆ ಅಂತ ಹೇಳ್ತೀವಿ ಅಂದರೆ, ಸೊ ನಿಮಗೆ ಎಷ್ಟೆಲ್ಲ ಫೆಸಿಲಿಟೀಸ್ ಇದೆ ಈಗ, ಅವ್ರನ್ನ ಅಲ್ಲೇ ಹೋಗಿ ನೋಡಬೇಕು ಅನ್ನೋದೇನಿಲ್ಲ, ಇರಲಿಲ್ಲ ಅಲ್ವಾ? ಸೊ ಫೋನಲ್ಲಿ ನೋಡ್ಬೋದು, ಯೂಟ್ಯೂಬಲ್ಲಿ ನೋಡ್ಬೋದು, ಇಲ್ಲ ವೀಡಿಯೋಸಲ್ಲಿ ನೋಡ್ಬೋದು, ಇಲ್ಲ ಫೇಸ್ಬುಕ್ಕಲ್ಲಿ ನೋಡ್ಬೋದು, ಇಲ್ಲ TV ಮುಂದೆ ಕೂತ್ಕೊಂಡು ನೋಡ್ಬೋದು. ಎಷ್ಟೋ ಜನಕ್ಕೆ ಒಬ್ಬೊಬ್ಬರೇ ಮಕ್ಕಳು ಅಲ್ಲಿರೋದು, ಸುಮಾರು ಜನಕ್ಕೆ ನಾನು ನೋಡಿದ್ದೀನಿ ಒಬ್ಬೊಬ್ಬರೇ ಮಕ್ಕಳಿರೋದು, ಒಬ್ಬ ಮಗ ಒಬ್ಬ ಮಗಳು, ಇಲ್ಲ ಮದುವೆ ಆಗಿ 15 ದಿನ ಆಗಿದೆ, ಇಲ್ಲ ಒಬ್ರಿಗೆ ಮದುವೆ ಸೆಟ್ ಆಗಿದೆ, ಇಲ್ಲ ಒಬ್ರು 6 ತಿಂಗಳಿಗೆ ಕೆಲಸದಿಂದ ಕೆಲಸಕ್ಕೆ ಹೋಗ್ತಿದ್ದಾರೆ. ಸುಮಾರು ಈ ಥರ. ಒಬ್ಬ ಹೇಳ್ತಿದ್ರು, 100 ಕೋಟಿ ಸಂಪಾದನೆ ಮಾಡಿಟ್ಟಿದ್ದೀನಿ ಸಾರ್ ನನ್ನ ಮಗನಿಗೆ, ಅವನ ನಾನು ಬೆಳಗ್ಗೆ ಕೂಡ ನೋಡಲಿಲ್ಲ, ಇವಾಗ ನಂಗೆ ಮಾತಾಡ್ಸೋ ಯೋಗನೂ ಇಲ್ಲ ಅಂತ ಓ ಅಂತ ಅಳ್ತಾ ಇದ್ದಾರೆ. ಯಾರು ಹೊಣೆ ಹೇಳಿ? ಹುಚ್ಚಿರಬೇಕು, ನಾನು ಇಲ್ಲ ಅಂತ ಹೇಳಲ್ಲ. ಓಕೆ, ನಿಮ್ಗೆ ಹುಚ್ಚಿದೆ, ನಿಮ್ಗೆ ಕ್ರೇಜ್ ಇದೆ, ಸೆಲೆಬ್ರೇಟ್ ಮಾಡ್ತೀರಾ, ಮಾಡಿ. ಪ್ರಾಣ ಕಳ್ಕೊಳ್ಳೋಷ್ಟು ಯಾಕೆ ಮಾಡ್ತೀರಾ? ಆ ಒಂದು ಇದು ನಿಮ್ಮ ಫ್ಯಾಮಿಲಿ, ನಿಮ್ಮ ಅಪ್ಪ ಅಮ್ಮ, ನಿಮ್ಮ ಅಣ್ಣ ತಂಗಿ, ನಿಮ್ಮ ಫ್ಯಾಮಿಲಿಯವರು ಅವರು ಸಾಯೋವರೆಗೂ ಅವರು ಕೊರಗೇ ಕೊರಗ್ತಾರೆ ಅದನ್ನು ಹೇಳ್ಕೊಂಡು. ಸೊ ನೀವಿಲ್ಲದೆ ಇರೋ ಒಂದು ಸ್ಥಾನನ ಯಾರಿಂದನೂ ತುಂಬೋದಕ್ಕಾಗೋದಿಲ್ಲ. ಇದೊಂದು ಮಾತ್ರ ಎಲ್ಲರೂ ನೆನ್ಪಿಟ್ಕೊಳ್ಳಿ. ಯಾರೇ ಆಗಿರ್ಬೋದು, ಸೂಸೈಡ್ ಮಾಡ್ಕೊಳ್ಳೋರಾಗಿರ್ಬೋದು, ಇಲ್ಲ ಈ ಥರ ಹೋಗಿ ಏನಾದರೂ ಒಂದು ಇದರಿಂದ ಪ್ರಾಣ ಹೋಗೋರಾಗಿರ್ಬೋದು, ನಿಮ್ಮ ನಿಮ್ಮ ಮನೆಗಳಿಗೆ ನೀವೇ ರಾಯಭಾರಿ. ನೀವೇನಾದರೂ ಇಲ್ಲ ನನಗೆ ನನ್ನ ತಮ್ಮ ಇದ್ದಾನೆ, ನಮ್ಮಮ್ಮ ನನ್ನ ತಂಗಿ ಇದ್ದಾಳೆ, ಅವ್ರು ನೋಡ್ಕೋತಾರೆ, ನನ್ನ ರಿಲೇಟಿವ್ಸ್ ಕ್ಲೋಸ್ ಆಗಿದ್ದಾರೆ ಅವ್ರು ನೋಡ್ಕೊತಾರೆ, ಖಂಡಿತವಾಗ್ಲೂ ಅವೆಲ್ಲ ಸುಳ್ಳು. ಅವರು ಅವರೇ, ನೀವು ನೀವೇ. ನಿಮ್ಮ ಸ್ಥಾನನ ಅವರು ಬಂದು ತುಂಬೋಕ್ಕಾಗೋದಿಲ್ಲ. ತಮ್ಮ ಇದ್ದರೆ ಅವ್ನ ತಮ್ಮನ ಸ್ಥಾನ ಮಾತ್ರ ತುಂಬ್ತಾ ಇರ್ತಾನೆ, ಅಣ್ಣನ ಸ್ಥಾನ ತುಂಬೋಕ್ಕಾಗೋದಿಲ್ಲ. ಸೊ ಇದನ್ನೆಲ್ಲ ನೀವು ಮೈಂಡಲ್ಲಿ ಇಟ್ಕೊಳ್ಳಿ. ಸೊ ನನಗಂತೂ ತುಂಬ ಬೇಜಾರಾಯಿತು. ಎಷ್ಟು ಖುಷಿ ಆಯಿತು ಮ್ಯಾಚ್ ವಿನ್ ಆಯಿತು ಅಂತ, ಅಷ್ಟೇ ಬೇಜಾರು ಕೂಡ ಆಯಿತು.
ಸೊ ಸಡನ್ ಸಡನ್ನಾಗಿ ಈ ಥರ ಎಲ್ಲ ನಡೆದಾಗ, ಇಲ್ಲ ಕೈಗೆ ತುಂಬ ಬಂದಿರ್ತಾರೆ ಗಂಡು ಮಕ್ಕಳೆಲ್ಲ, ಈಗ ಏಜ್ ಆಗಿರುತ್ತೆ ಅವ್ರಿಗೆ, 18-19 ಇಯರ್ಸ್ ಆಗಿರುತ್ತೆ. ಸೊ ಅಂಥವ್ರು ಡೆತ್ ಆಗಿ ಹೋಗ್ತಾರೆ. ಆಗ ಈಗ ನೋಡಿ 25-24 ಇಯರ್ಸ್ಗೆಲ್ಲ ಡೆತ್ ಆಗ್ತಿದೆ. ಬಟ್ ಆದ್ರೂ ಅವ್ರಿಗೆ ಜವಾಬ್ದಾರಿ ಇದ್ದರೆ ಕೂಡ ಹೇ ನಾಳೆ ಮಾಡ್ಕೊಳ್ಳೋಣ ಬಿಡು ಅಂತ ಹೇಳ್ಬಿಟ್ಟು ಬಂದ್ಬಿಡ್ತಾರೆ. ಅಂಥ ಟೈಮಲ್ಲೆಲ್ಲ ಅಪ್ಪ ಅಮ್ಮ ಪಾಪ ಎಷ್ಟು ನೋವು ತಿಂತಾರೆ, ಎಷ್ಟು ಬೇಜಾರಾಗುತ್ತೆ ಅವ್ರಿಗೆ.
ಅವರು ಇನ್ನು ಕೊರಗಿ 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 ಅವ್ರ ಜೀವಕ್ಕೆ ಏನಾದರೂ ಒಂದು ಮುಪ್ಪಾಗುತ್ತೆ ಹೊರತು ಇನ್ನು ಏನೂ ಬರೋದಿಲ್ಲ ಅಲ್ಲಿ. ಸೊ ಈ ಥರ ಫಂಕ್ಷನ್ಸ್ಗೆ ಹೋಗೋ ಹೊತ್ನಾಗ ಏನಾದರೂ ಸೆಲೆಬ್ರೇಟ್ ಮಾಡ್ತಾ ಇರಬೇಕಾದ್ರೆ ನೋಡಿಕೊಂಡು ಜಾಗ್ರತೆಯಿಂದ ಇರಿ ಅಂತ ನಾನು ಹೇಳ್ತಾ ಇದ್ದೀನಿ.
ಸೊ ಇನ್ನು ದೇವ್ರಿಗೆ ನಾನಂದರೆ ತುಂಬ ಪ್ರೀತಿ ಅಂತ ಹೇಳಿದೆ, ನಿಜಾನೇ ಅಲ್ವಾ? ಕಷ್ಟ ಅನ್ನೋದು ದೇವರು ಕೊಡ್ತಾನೇ ಇರ್ತಾನೆ, ಏಟ್ ಮೇಲೆ ಏಟು ಹೊಡಿತಾನೇ ಇರ್ತಾನೆ. ಸೊ ಎಷ್ಟೇ ನಾವು ಅದನ್ನ ಸಂಭಾಳಿಸಿದ್ರೆ ಕೂಡ, ನಾವೆಷ್ಟೇ ಅದನ್ನ ಕಷ್ಟಪಟ್ಟು ಅದನ್ನ ಹಿಡ್ದು ಇದು ಮಾಡಿದ್ರೆ ಕೂಡ, ಬಟ್ ದೇವರು ಅನ್ನೋನು ಕೊಡೋದನ್ನ ಆ ಟೈಮಿಗೆ ಕೊಟ್ಟೇ ಕೊಡ್ತಾನೆ. ಯಾಕೆ ನಾನು ಈ ಮಾತು ಹೇಳಿದೆ ಅಂದರೆ, ಸುಮಾರು ನನಗೆ ಅನುಭವ ಆಗಿರೋ ಒಂದು ಇದಕ್ಕೆ ನಾನು ಏ ಓಕೆಪ್ಪ ನೆಮ್ಮದಿಯಾಗಿದ್ದೀನಿ, ಸೊ ನೋಡೋಣ ಮುಂದಕ್ಕೆ ಏನಾದರೂ ನನ್ನ ಲೈಫ್ ಚೆನ್ನಾಗಾಗುತ್ತಾ ಅಂತ ಅಂದ್ಕೊಂಡ್ರೆ ಸಾಕು, ಸಡನ್ನಾಗಿ ಆ ಕಡೆಯಿಂದ ಚಾಟಿ ಏಟು ಒಂದು ಬೀಸಿರ್ತಾನೆ ದೇವರು. ಯಾವ ರೀತಿ ಅಲ್ಲಾದ್ರೂ ಆಗಿರ್ಬೋದು, ಇಲ್ಲ ಒಂದು ಹಾಸ್ಪಿಟಲ್ ವಿಚಾರದಲ್ಲಾಗಿರ್ಬೋದು, ಇಲ್ಲ ಒಂದು ಇನ್ನೇನೋ ವಿಚಾರದಲ್ಲಾಗಿರ್ಬೋದು, ಈ ಥರ ಎಲ್ಲ ನನ್ನ ಲೈಫಲ್ಲಿ ತುಂಬಾ ನಡೀತಾ ಇರುತ್ತೆ. ಅದಕ್ಕೆಲ್ಲ ನಾನು ಜಾಸ್ತಿ ತಲೆ ಕೆಡಿಸ್ಕೊಳಕ್ಕೆ ಹೋಗೋದಿಲ್ಲ. ಸೊ ಇನ್ನು ಸ್ವಲ್ಪ ಕೆಲಸ ಇತ್ತು, ಪಾತ್ರೆ ಎಲ್ಲ ಉಜ್ಜೋಣ ಅಂದ್ಬಿಟ್ಟು ಬಂದೆ. ಏನೇನಿದೆ ಅದನ್ನೆಲ್ಲ ಎತ್ತಿ ಸೈಡ್ಗೆ ಹಾಕಿದೆ. ಸೈಡ್ಗೆ ಹಾಕಿಬಿಟ್ಟು ಎಲ್ಲ ಕೆಲಸನೂ ಮುಗಿಸ್ಕೋತಾ ಇದ್ದೀನಿ. ಸೊ ದಯವಿಟ್ಟು ಪೂರ್ತಿ ವಿಡಿಯೋಸ್ನ ನೋಡಿ ನನಗೆ ಸಪೋರ್ಟ್ ಮಾಡಿ.
ಸೊ ಸಾಂಬಾರಿಗೆ ಉಪ್ಪು ಖಾರ ಎಲ್ಲ ನೋಡಿಬಿಟ್ಟು ಸಾಂಬಾರು ಅರ್ಧಕ್ಕೆ ಆಫ್ ಮಾಡಿಬಿಟ್ಟು, ನಾನು ಉಪ್ಪು ಹಾಕಿರಲಿಲ್ಲ, ಹಾಕಿ ಬಿಟ್ಬಿಟ್ಟು ನಾನು ಕೆಲ್ಸಕ್ಕೆ ಹೊರಟೋದೆ. ಆಮೇಲೆ ಬಂದು ಇನ್ನು ಮಿಕ್ಕಿದ ಕೆಲಸ ಮಾಡ್ಕೊಳ್ಳೋಣ ಅಂತ ಮಧ್ಯಾಹ್ನ ಬಂದೆ, ಏನೂ ಕೆಲಸ ಮಾಡಿರಲಿಲ್ಲ, ಜಸ್ಟ್ ಊಟ ಮಾಡಿದ್ದಷ್ಟೇ. ಸೊ ಇನ್ನು ಸಂಜೆ ಆದಮೇಲೆ ಸ್ನಾನ ಎಲ್ಲ ಆಗಿತ್ತು, ಸ್ಕೂಲ್ ಹತ್ರ ಎಲ್ಲ ಹೋಗ್ಬಿಟ್ಟು ಬಂದಿದ್ದೆ. ಸೊ ಟೀ ಇಡಬೇಕಾಗಿತ್ತು, ಟೀ ಇಟ್ಕೊಂಡು ಪಾತ್ರೆ ಎಲ್ಲ ಉಜ್ಜಿಬಿಟ್ಟು ಎಲ್ಲ ಕೆಲಸ ಮಾಡೋಣ ಅಂತ ಹೇಳಿ ಸ್ಟಾರ್ಟ್ ಮಾಡಿದ್ದೀನಿ. ಸೊ ದಯವಿಟ್ಟು ನನ್ನ ವೀಡಿಯೋಸ್ನ ಪೂರ್ತಿ ನೋಡಿ ನನಗೆ ಸಪೋರ್ಟ್ ಮಾಡಿ, ನಾನು ಹಂಬಲ್ ರಿಕ್ವೆಸ್ಟ್ ಮಾಡಿ ಕೇಳ್ಕೊತಾ ಇದ್ದೀನಿ.
ಪ್ರತಿಯೊಬ್ಬರು ಪೂರ್ತಿ ವೀಡಿಯೋಸ್ನ ನೋಡಿ. ಇನ್ನೆಲ್ಲ ಕೆಲಸ ಆದಮೇಲೆ ಪಾತ್ರೆ ಎಲ್ಲ ಉಜ್ಜಿಬಿಟ್ಟು ಸಂತೆಗೆಲ್ಲ ಹೋಗ್ಬಿಟ್ಟು ಬಂದು ಹಾಸ್ಪಿಟಲ್ ಕರ್ಕೊಂಡು ಹೋದೆ ಅಮ್ಮನ. ಸೊ ದಯವಿಟ್ಟು ಪೂರ್ತಿ ವೀಡಿಯೋಸ್ನ ನೋಡಿ. ಹಾಸ್ಪಿಟಲಿಂದ ಬಂದೆ, ಏನು ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದ್ದಾರೆ. ಸೊ ಇಲ್ಲಿಗೆ ಈ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. Thank you so much, love you.